Welcome to Aishwarya recipes Kannada. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಇವತ್ತು ನಾನು ಅವರೆಕಾಳು ಉಸ್ಲಿ ಮನೇಲಿ ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಉಸ್ಲಿ, ನೀವು ಏನು ನೋಡಿರ್ತೀರೋ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಉಸ್ಲಿ. ಸೊ ನಾನು ಒಂದು ಪ್ಯಾನ್ಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಅದು ಚಟಪಟ ಅಂದಮೇಲೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಥರ ಚಿಕ್ಕದಾಗಿ ಹೆಚ್ಚಿರೋ ಅಂಥದ್ದು, ಸಾಮಾನ್ಯವಾಗಿ ಹೇಗೆ ನಾವು ಪಲ್ಯಕ್ಕೆಲ್ಲ ಹೆಚ್ಕೋತೀವೋ ಆ ಥರ ಅದನ್ನು ನಾನಿಲ್ಲಿ ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್, ಸ್ವಲ್ಪ ಪಿಂಕಿಶ್ ಕಲರ್ ಬರೋ ತನಕ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿ ನಾನಿಲ್ಲಿ ಅವರೆಕಾಳು ಸುಲಿದಿರೋ ಅಂತಹ ಅವರೆಕಾಳು ಹಾಕೋತಾ ಇದ್ದೀನಿ. ಸಾಮಾನ್ಯ ಎಲ್ಲರೂ ಅವರೆಕಾಳನ್ನ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಮಾಡ್ತಾರೆ, ಬಟ್ ನಾನಿಲ್ಲಿ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಮತ್ತು ಸ್ವಲ್ಪ ಮಾಡೋ ವಿಧಾನವೂ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾನು ಕಾಳಿಗೆ ಒಂದೇ ಸಲ ಉಪ್ಪು ಹಾಕಿ ಬೇಯಿಸಲ್ಲ, ಅವಾಗವಾಗ ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿ ಬೇಯಿಸ್ತಾ ಇರ್ತೀನಿ. ನಮ್ಮ ತಾಯಿ ಮನೆಯಲ್ಲಿ ನಾವು ಅವರೆಕಾಳನ್ನ ಕುಕ್ಕರಲ್ಲಿ ಹಾಕಿ ಬೇಯಿಸ್ಬಿಟ್ಟು ಉಸ್ಲಿ ಮಾಡಲ್ಲ, ಯಾಕಂದರೆ ಅವರೆಕಾಳು ಸೊಗಡು ಹೋಗುತ್ತೆ ಅಂತ ನಾವು ಆ ಥರ ಬೇಯಿಸಲ್ಲ. ನಾವು ಈ ಥರ ಡೈರೆಕ್ಟಾಗಿ ಅವರೆಕಾಳನ್ನ ಡೈರೆಕ್ಟಾಗಿ ಕುಕ್ ಮಾಡ್ತೀವಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ ಫಸ್ಟು ಅವರೆಕಾಳನ್ನ ನಾನಿಲ್ಲಿ ಈ ಥರ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇರ್ತೀನಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಅವರೆಕಾಳು ಕಾಳು ಮುಳುಗೋ ಅಷ್ಟು ನೀರು ಹಾಕ್ತೀನಿ. ಅದು ಡಿಪೆಂಡ್ಸ್ ಯಾವ ಥರ ಕಾಳು ತೊಗೊಂಡಿದ್ದೀವಿ ಅಂತ. ತುಂಬ ಎಳೆ ಕಾಳಾದರೆ ಇಷ್ಟೊಂದು ನೀರು ಅವಶ್ಯಕತೆಯೇ ಇರಲ್ಲ. ನಾವಿಲ್ಲಿ ಸ್ವಲ್ಪ ಬಲ್ತಿರೋ ಕಾಳು ತೊಗೊಂಡಿದ್ದೀನಿ. ವೀಡಿಯೋಗೋಸ್ಕರ ನಾನು ಈ ಥರ ಬಲ್ತಿರೋ ಕಾಳು ತೊಗೊಂಡಿದ್ದೀನಿ. Because ಇಲ್ಲಿ ಆಮೇಲೆ ಎಲ್ಲರೂ ಕಮೆಂಟ್ ಮಾಡ್ತೀರಾ, ಓ ಎಳೆ ಅವರೆಕಾಳು ಇದ್ದರೆ ಹಿಂಗೆ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಕುಕ್ಕರ್ಗೆ ಹಾಕೋಬೋದು ಅಂತ. ಇಲ್ಲ, ಸ್ವಲ್ಪ ಬಲ್ತಿರೋ ಅವರೆಕಾಳು ತೊಗೊಂಡ್ರು ನಾವು ಈ ಥರ ಡೈರೆಕ್ಟಾಗೆ ಮಾಡ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ತೋರಿಸ್ಬೇಕು ಅಂತಲೇ ಸ್ವಲ್ಪ ಇವತ್ತು ಬಲ್ತಿರೋ ಕಾಳನ್ನ ಹಾಕಿನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಈಗ ನೀರೆಲ್ಲ ಹಾಕಿರೋದೆಲ್ಲ ಸ್ವಲ್ಪ ಹಾಕಿರೋದೆಲ್ಲ ನೋಡ್ತಿದ್ದೀರಲ್ಲ, ಸ್ವಲ್ಪ ಇಣುಕ್ತಾ ಬರ್ತಿದೆ. ಸೊ ಕಂಪ್ಲೀಟ್ ನೀರು ಇಣುಕತ್ತಾದಮೇಲೆ ನಾವಿಲ್ಲಿ ಬೇರೆ ಮಸಾಲ ಪೌಡ್ರ್ ಹಾಕೋತಾ ಇರ್ತೀವಿ. ನಾವಿಲ್ಲಿ ನೀರು ಬಿಸಿನೀರು ಹಾಕಿದ್ದೀವಿ, ತಣ್ಣೀರು ಹಾಕಿಲ್ಲ. ಬಿಸಿನೀರು ಹಾಕಿ ಇಲ್ಲಿ ಬೇಯಿಸ್ಕೊತಾ ಇದ್ದೀವಿ. ನಾನು ಅವಾಗವಾಗ ಲಿಡ್ನ ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಿರ್ತೀನಿ, ಕಾಳು ಬೆಂದಿದ್ಯಾ, ಕಾಳು ಗುಪ್ಸಾಕ ಅಂತ ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಿರ್ತೀನಿ. ನೀರು ಹಾಕ್ಬಿಟ್ಟು ಹಾಗೆ ಬಿಟ್ಬಿಡಲ್ಲ. ಸೊ ಈ ಥರ ನೋಡಿ ನೋಡಿ ಮಾಡಿ ಅವಾಗವಾಗ ತೆಗ್ದು ನಾವು ಈ ಥರ ಕುಕ್ ಮಾಡ್ತಿರ್ತೀನಿ. ಅವಾಗವಾಗ ಸ್ವಲ್ಪ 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 ಸ್ವಲ್ಪನೇ ಉಪ್ಪನ್ನ ಸೇರಿಸ್ಕೊತಾ ಹೋಗ್ತಿರ್ತೀನಿ. ಅಟ್ ಎ ಟೈಮ್ ನಾನಿಲ್ಲಿ ಉಪ್ಪು ಹಾಕ್ಬಿಟ್ಟು ಬಿಟ್ಬಿಡಲ್ಲ. ನಾರ್ಮಲ್ ಕುಕ್ಕರಲ್ಲಿ ಏನು ಮಾಡ್ತೀರಾ ಅದಕ್ಕಿಂತ ಇದು ಸ್ವಲ್ಪ ಒಂದು 5-10 ಮಿನಿಟ್ಸ್ ಜಾಸ್ತಿ ತೊಗೊಳುತ್ತೆ, ಬಟ್ ಅದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಈ ರೆಸಿಪಿನ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಇದರಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಅದೇರಿಂದನೇ ತುಂಬ ಟೇಸ್ಟ್ ಬರುತ್ತೆ ಈಗ ಅವರೆಕಾಳು ಉಸ್ಲಿ. ಈಗ ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ನೀರು ಎಲ್ಲ ಹಿಂಗಿದೆ. ಇದಾದಮೇಲೆ ನಾನಿಲ್ಲಿ ಕಾಯಿ ತುರಿ ಹಾಕೋತಾ ಇದ್ದೀವಿ. ಇಲ್ಲಿ ನಾನು ತುಂಬ ಕಾಯಿ ತುರಿ ಹಾಕೋತಿಲ್ಲ, 3ರಿಂದ 4 ಟೇಬಲ್ ಸ್ಪೂನ್ ಕಾಯಿ ತುರಿ ಹಾಕೋತಾ ಇದ್ದೀನಿ. ನಾನು 1 kg ಅವರೆಕಾಳಿಗೆ ನಾನಿಲ್ಲಿ 2 ಹಸಿಮೆಣಸಿನ್ಕಾಯಿ kg ಅವರೆಕಾಳಿಗೆ ನಾನು 8 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 2 ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಜಾಸ್ತಿ ಕಾಯಿ ತುರಿ ಹಾಕ್ಕೊಂಡ್ರೆ ಖಾರ ಕಮ್ಮಿ ಆಗಿಬಿಡುತ್ತೆ ಅಂತ ನಾನಿಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಕಾಯಿ ತುರಿನೂ ಹಾಕೋತಾ ಇದ್ದೀವಿ. ಸೊ ಇಲ್ಲಿ ಕಾಳೆಲ್ಲ ಬೇಯ್ತಿದೆ. ನಾನಿಲ್ಲಿ ಕ್ವಿಕ್ಕಾಗಿ ಒಂದು ಅವರೆಕಾಳು ಉಸ್ಲಿಗೆ ಅಂತಲೇ ನಾನಿಲ್ಲಿ ಒಂದು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಅದು ಒಂದು ಪ್ಯಾನ್ಗೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಸ್ಲೈಟಾಗಿ ಚೇಂಜ್ ಆಗೋ ತನಕ ಈ ಥರ ಹುರ್ಕೋಬೇಕು. ಹುರಿದಾದ್ಮೇಲೆ ನಾನಿಲ್ಲಿ ಅರಿಯೋ ಕಲ್ಲಲ್ಲಿ ಈ ಥರ ಅರಿತಾ ಇದ್ದೀನಿ. ನೀವು ಅರಿಯೋ ಕಲ್ಲಿಲ್ಲ ಅಂದರೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಅದಾದಮೇಲೆ ಅದು ಪೌಡ್ರ್ ಆದಮೇಲೆ ನಾನಿಲ್ಲಿ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ 1.5 ಟೇಬಲ್ ಸ್ಪೂನ್. ನಾವು ಜೀರಿಗೆ 2 ಹಾಕ್ಕೊಂಡ್ರೆ ಅದಕ್ಕಿಂತ ಸ್ವಲ್ಪ ಕಮ್ಮಿ, 1.5 ಟೇಬಲ್ ಸ್ಪೂನ್. ಈ ಥರ ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾವಿಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮತ್ತೆ ಅರಿಯೋ ಕಲ್ಲಲ್ಲಿ ಅರ್ದ್ಬಿಟ್ಟು ಇದೆರಡೂ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವಿಲ್ಲಿ ಒಂದು ಬಾಕ್ಸ್ಗೆ ಹಾಕಿಟ್ಟಿರ್ತೀವಿ. ಸೊ ಈ ಥರ ಅರಿಯೋ ಕಲ್ಲಲ್ಲಿ ನಾನಿಲ್ಲಿ ಅರ್ಧಿ ಪುಡಿ ಮಾಡಿರ್ತೀವಿ. ಅದಾದಮೇಲೆ ಇಲ್ಲಿ ಅವರೆಕಾಳು ಉಸ್ಲಿ ಆಲ್ಮೋಸ್ಟ್ ಬೇಯ್ತಾ ಬರ್ತಿದೆ. ಸೊ ಈ ಟೈಮಲ್ಲಿ ನಾವು ಏನು ಮಾಡ್ಕೊಂಡಿದ್ದೀವಿ ಪುಡಿ, ಅದನ್ನು ನಾವು ಮಿಕ್ಸ್ ಮಾಡ್ಕೋತೀವಿ. ಈ ಪುಡಿ ಜೀರಿಗೆ ಮತ್ತು ಸಾಸಿವೆನ ನಾವೇನು ಪೌಡ್ರ್ ಮಾಡ್ಕೊಂಡಿದ್ದೀವಿ ಅಷ್ಟು ಪೌಡ್ರು ನಾವು ಹಾಕೋತೀವಿ. ಇಲ್ಲಿ 1 kg ಅವರೆಕಾಳಿಗೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ ಮತ್ತು 1.5 ಟೇಬಲ್ ಸ್ಪೂನ್ ಸಾಸಿವೆ ಪುಡಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ ಅರ್ದಿರೋ ಅಂಥ ಪೌಡ್ರನ್ನ ನಾನಿಲ್ಲಿ ಕಂಪ್ಲೀಟಾಗಿ ಹಾಕೋತಾ ಇದ್ದೀನಿ. ಒಂದೇ ಸಲಕ್ಕೆ ಹಾಕೋತಿಲ್ಲ, ನಾನಿಲ್ಲಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೋತಾ ಇದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಹಾಕೋದ್ರಿಂದ ನಮಗೆ ಅವರೆಕಾಳು ವಾಯುನೂ ಹೊಡೆಯುತ್ತೆ, ಮತ್ತು ಜೀರಿಗೆ ಹಾಕೋದ್ರಿಂದ ನಮಗೆ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ, ಮತ್ತು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಏನು ಮಾಡ್ಕೊಂಡಿದ್ದೀವಿ ಆ ಪೌಡ್ರೆಲ್ಲ ಹಾಕಿ ಲಾಸ್ಟಲ್ಲಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಈ ಪೌಡ್ರು ಮತ್ತು ಈ ಕಾಂಬಿನೇಷನ್ ಆದಂಥ ಬೆಣ್ಣೆ. ಬೆಣ್ಣೆ ನಮ್ಮ ಯಥೇಚ್ಛವಾಗಿ ಎಷ್ಟು ಬೇಕಾದರೂ ಹಾಕೋಬೋದು. ನಾನಿಲ್ಲಿ 3 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಬೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಈ ಪುಡಿ ಮತ್ತು ಕಾಳು ಮಿಕ್ಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಉಸ್ಲಿ. ಒಂದ್ಸಲ ಈ ರೆಸಿಪಿ ನೀವು ಟ್ರೈ ಮಾಡಲೇಬೇಕು. ಇದು ಬೆಸ್ಟ್ ಕಾಂಬಿನೇಷನ್ ಅಕ್ಕಿ ರೊಟ್ಟಿ, ದೋಸೆ, ಪೂರಿ ಯಾವುದಕ್ಕಾದರೂ ಮಾಡ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಚಿಕ್ಕದಾಗಿ ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವೀಗ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೀವು ಅವರೆಕಾಳು ಉಸ್ಲಿ ಮಾಡಿದ್ರೆ ನಿಮ್ಮ ಮನೇಲಿ ನೀವು ಯಾವುದ್ರ ಜೊತೆ ಕಾಂಬಿನೇಷನ್ ಆಗಿ ತಿಂತೀರಾ ಅಂತ. ಸೊ ನಾನಿಲ್ಲಿ ನಾನು ಅವರೆಕಾಳು ಉಸ್ಲಿನ ನಾನು ದೋಸೆಗೆ ಮಾಡ್ಕೊಂಡು ತಿಂದಿದ್ದೀವಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೊಂಥರ ಡಿಫ್ರೆಂಟ್ ರೆಸಿಪಿ ಅವರೆಕಾಳು ಉಸ್ಲಿನ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.